ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ದತ್ತನಿಗೆ ತನ್ನ ಹೆಂಡತಿಯ ನಿಜ ಬಣ್ಣದ ಸತ್ಯ ಗೊತ್ತಾಗೋದ್ರಲ್ಲಿದೆ. ಇಲ್ಲಿ ಶರು ಮತ್ತೆ ಕಲೀಂ ಇಬ್ರು ಕೂಡ ಸೇರ್ಕೊಂಡಿದ್ದ ದತ್ತನ ಮುಂದೆ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ಅನಾವರಣಗೊಳಿಸೋಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯ ಆಟ ಜೋರಾಗಿದೆ. ದೃಷ್ಟಿಯ ಆಟಕ್ಕೆ ನಿಜವಾಗ್ಲೂ ಮಕ್ಕರಾಗಿದ್ದಾರೆ ಶರು. ಹಾಗಾಗಿ ಇಲ್ಲಿ ದೃಷ್ಟಿಯ ಆಟಕ್ಕೆ ರೊಚ್ಚಿಗೆದ್ದಂತಹ ಶರು ನಿಜವಾಗ್ಲೂ ದೃಷ್ಟಿಗೆ ಪಾಠ ಕಲಿಸ್ಲೇಬೇಕು, ದತ್ತ ದೃಷ್ಟಿಯನ್ನ ದೂರ ಮಾಡಲೇಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದ್ರೆ ಇಂದು ನಿಜವಾಗ್ಲೂ ದೃಷ್ಟಿಯನ್ನ ಪ್ರಾಣಕ್ಕಿಂತ ಪ್ರಾಣವಾಗಿ ಪ್ರೀತಿ ಮಾಡ್ತಿರೋ ದತ್ತನನ್ನ ದೃಷ್ಟಿ ಪ್ರೀತಿಯಿಂದ ದೂರ ಮಾಡುವುದು ಅಸಾಧ್ಯ ಅನ್ನೋದು ಶರುಗೆ ತುಂಬಾ ಚೆನ್ನಾಗಿ ಗೊತ್ತದ. ಹಾಗಾಗಿ ಏನ್ ಮಾಡುವುದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ. ಆಗ ಅವಳಿಗೆ ಕಾಣ್ಸಿಗೋದು ಸೀಮಾ. ಸೀಮಾ ಅಂದು ತನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಒಂದು ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ದೃಷ್ಟಿ ದತ್ತ ದೂರ ಆಗ್ತಾರೆ ಅಂತ ಹೇಳಿ ಹೇಳಿದ್ಲು. ಆದ್ರೆ ಅವತ್ತು ಶರು ಹೇಳಿದ್ದು ಯಾವ ಬ್ರಹ್ಮಾಸ್ತ್ರನೂ ವರ್ಕ್ ಆಗೋದಿಲ್ಲ, ಮನ್ಸು ಮಾಡಿದ್ರೆ ನನ್ನಿಂದ ಮಾತ್ರ ಅದು ಸಾಧ್ಯ ಅಂತ. ಆದ್ರೆ ಇವತ್ತು ಸೀಮಾ ಒಂದು ಪಾದನೆ ಗತಿಯಾಗಿದೆ ಶರುಗೆ. ಅದೇ ಕಾರಣಕ್ಕೆ ಸೀಮಾನ ಭೇಟಿ ಮಾಡ್ಬೇಕು ಅಂತ ಕರೆದು, ಅದೇನೋ ಅವತ್ತು ನೀನು ಒಂದು ಬ್ರಹ್ಮಾಸ್ತ್ರ ಇದೆ ದತ್ತ ಮತ್ತೆ ದೃಷ್ಟಿಯನ್ನ ದೂರ ಮಾಡೋದಕ್ಕೆ ಅಂತ ಹೇಳಿದ್ಯಲ್ಲ, ಅದ್ ಏನ್ ಬ್ರಹ್ಮಾಸ್ತ್ರ ಹೇಳು ಅಂತ ಕೇಳ್ತಾರೆ. ಆದ್ರೆ ಸೀಮಾ ಮಾತ್ರ ಯಾವ್ದೇ ಕಾರಣಕ್ಕೂ ನಾನು ಹೇಳೋದಿಲ್ಲ, ಯಾಕೆ ಹೇಳ್ಬೇಕು, ಹೇಳಲ್ಲ ನಾನು ನಿಮ್ಗೆ ಅಂತ ಹೇಳ್ತಾರೆ. ನೀನು ಹೇಳಲೇಬೇಕು ಅಂತ ಹೇಳಿ ಶರು ಹಠಕ್ ಬಿದ್ದಾಗ ನೀವ್ ಏನೇ ಮಾಡ್ಕೊಂಡ್ರು ನಾನು ಹೇಳುವುದಿಲ್ಲ, ಎಂತ ಮನುಷ್ಯರು ನೀವೆಲ್ಲ ಅಂತ ಹೇಳಿ ಕೇಳಿದಾಗ ನನ್ನ ಮನುಷ್ಯತ್ವದ ಬಗ್ಗೆ ಮಾತನಾಡ್ತಿದ್ಯಾ, ನೀನೆಂತವಳು, ನಿನ್ ತಂಗಿ ಗಂಡ ಅಂತ ಗೊತ್ತಿದ್ರು ಕೂಡ ಅವನನ್ನ ಪಡ್ಕೋಬೇಕು ಅಂತ ಯೋಚನೆ ಮಾಡಿದ್ಯಲ್ಲ, ನೀನೇನ್ ಸಾಚ ಅಂತ ಅನ್ಕೊಂಡಿದ್ಯಾ? ನೀನ್ ಮೊದಲು ಕರೆಕ್ಟ್ ಆಗಿರೋ ನಂತರ ನನಗೆ ಹೇಳೋಕ್ ಬಾ, ನೀನೇ ಸರಿ ಇಲ್ದ ನನಗೆ ಹೇಳೋ ಯೋಗ್ಯತೆ ನಿನಗಿಲ್ಲ ಅಂತ ಶರು ಸೀಮಾಳನ್ನ ಎಚ್ಚರಿಸ್ತಾರೆ. ಬಟ್ ಸೀಮಾ ಏನೇ ಮಾಡಿದ್ರು ಕೂಡ ಶರು ಹತ್ರ ಒಂದು ಬ್ರಹ್ಮಾಸ್ತ್ರ ಏನು ಅಂತ ವಿಷಯ ಹೇಳೋದೇ ಇಲ್ಲ. ಆದ್ರೆ ಅಷ್ಟರಲ್ಲಿ ಕರೀಂ ಅಲ್ಲಿಗೆ ಬರ್ತಾರೆ. ಕರೀಂ ಯಾರು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತದ ಸೀಮಾಗೆ. ಇಲ್ಲಿ ಕರೀಮ ಸೀಮಾ ಕಥೆಯನ್ನೇ ಮುಗಿಸ್ತೀನಿ ಅಂತ ಮುಂದಾದಾಗ ಬೇರೆ ದಾರಿ ಇಲ್ಲದೆ ತನ್ನ ಪ್ರಾಣವನ್ನ ಉಳಿಸ್ಬೇಕು ಅನ್ ಉಳಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಸೀಮಾ ಸತ್ಯವನ್ನ ಹೇಳ್ಬೇಕಾಗತ್ತ. ಇಲ್ಲಿ ನಿಜವಾಗ್ಲೂ ಸೀಮಾ ಪರಿತಪಿಸ್ತದಾಳ, ಆ ತನ್ನ ದೃಷ್ಟಿ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ದಯವಿಟ್ಟು ಕ್ಷಮಿಸ್ಬಿಡು ದೃಷ್ಟಿ, ನಾನು ನಿಜವಾಗ್ಲೂ ದತ್ತನ್ ಪಡ್ಕೋಬೇಕು ಅಂತ ಅನ್ಕೊಂಡಿದ್ದೇನೋ ನಿಜ, ಆದ್ರೆ ಖಂಡಿತವಾಗ್ಲೂ ನಿನ್ಗೆ ಇಷ್ಟು ಕಷ್ಟ ಕೊಡಬೇಕು, ನಿನ್ನ ಬದುಕನ್ನ ಇಷ್ಟು ದುಸ್ತರ ಮಾಡಬೇಕು ಅಂತ ಖಂಡಿತ ನಾನು ಎಂದೂ ಕೂಡ ಯೋಚನೆ ಮಾಡಲಿಲ್ಲ ದೃಷ್ಟಿ. ಆದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಇವತ್ತು ನಾನು ನಿನ್ನ ಒಂದು ಗುಟ್ಟನ್ನ ಹೇಳಬೇಕಾಗಿದೆ. ನನ್ಗೆ ಎಂದೂ ಅನ್ಕೊಂಡಿರ್ಲಿಲ್ಲ ನಿನ್ನ ಈ ಒಂದು ಗುಟ್ಟನ್ನ ಹೇಳಬೇಕು ಅಂತ. ಆದ್ರೆ ಏನ್ ಮಾಡ್ಲಿ, ಇವತ್ತು ನಾನು ನನ್ನ ಪ್ರಾಣವನ್ನ ಉಳಿಸ್ಕೋಬೇಕಾಗಿದೆ. ಅದೇ ಒಂದು ಕಾರಣಕ್ಕೆ ಇವತ್ತು ನಿನ್ನ ಗುಟ್ಟನ್ನ ರಟ್ ಮಾಡ್ತಿದ್ದೀನಿ, ಕ್ಷಮಿಸ್ಬಿಡು ದೃಷ್ಟಿ ಅಂತ ಹೇಳಿ ಮನ್ಸಲ್ಲೇ ಅನ್ಕೊಂಡಿದ್ದೆ. ಇಲ್ಲಿ ನೀವು ಅನ್ಕೊಂಡಿರುವ ಹಾಗೆ ನನ್ನ ತಂಗಿ ಬಣ್ಣ ಕಪ್ಪಲ್ಲ, ನನ್ನ ತಂಗಿ ಹಾಲಿನಷ್ಟು ಬಿಳುಪಾಗಿದ್ದಾಳೆ, ಅವಳು ಖಂಡಿತ ಕುರೂಪಿ ಅಲ್ಲ, ಅವಳು ಸ್ಫುರದ್ರೂಪಿ, ಎಲ್ಲರೂ ಕೂಡ ತಿರುಗಿ ನೋಡುವಷ್ಟು ಸೌಂದರ್ಯವತಿ ಅವಳು ಅಂತ ಹೇಳ್ತಾರೆ.
ಏನ್ ಮಾತಾಡ್ತಿದ್ಯಾ ನೀನು? ನಾಟಕ ಮಾಡ್ತಿದ್ಯಾ? ತಪ್ಪಿಸ್ಕೋಬೇಕು ಅಂತ ಈ ರೀತಿ ಮಾತಾಡ್ತಿದ್ಯಾ? ಏನ್ ಜೋಕ್ ಮಾಡ್ತಿದ್ಯಾ ನೀನು ಅಂತ ಶರು ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದ್ರೆ ಶರುಗೆ ಈ ಒಂದು ಸತ್ಯವನ್ನ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ದೃಷ್ಟಿ ಕಪ್ಪಾಗಿದ್ದಾಳೆ ಅಂತಾನೆ ಅವರು ಅನ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಸೀಮಾ ಹೇಳಿದ ಸತ್ಯ ಕೇಳಿ ನಿಜವಾಗ್ಲೂ ಶಾಕ್ ಆಗತ್ತಾ. ಯಾಕಂದ್ರೆ ಸೀಮಾ ನಾನು ಹೇಳ್ತಿರೋದೇ ನಿಜ, ಇದೇ ಆ ಒಂದು ಬ್ರಹ್ಮಾಸ್ತ್ರ ಅಂತ ಹೇಳ್ತಾರೆ. ಈ ಒಂದು ವಿಷಯ ಕೇಳಿಸ್ಕೊಂಡಿದ್ದೆ ಇಲ್ಲಿ ಶರು, ಇನ್ ಮುಂದೆ ನನ್ನ ಆಟ ಶುರುವಾಗುತ್ತೆ, ನೀನೊಬ್ಳು ದಡ್ಡಿ ಪೆದ್ದಿ ನೇರವಾಗಿ ನ್ಯಾಯ ನೀತಿ ಅಂತ ಮಾತಾಡ್ತೀಯ ಅಂತ ಅನ್ಕೊಂಡಿದ್ದೆ ದೃಷ್ಟಿ. ಆದ್ರೆ ನೀನು ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀಯ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣ ಹಚ್ಕೊಂಡು ಡ್ರಾಮಾ ಮಾಡ್ಬಿಟ್ಟಿಯ ದೃಷ್ಟಿ. ನಿನಗ್ ನೋಡು ಇನ್ನು ಮುಂದೆ ನನ್ನ ಆಟ ಏನಾಗತ್ತೆ ಅಂತ ಅಂತ ಹೇಳಿ ಶರು ಅನ್ಕೋತಾರೆ. ತದನಂತರ ಇಲ್ಲಿ ದೃಷ್ಟಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಆ ದೇವಸ್ಥಾನದಲ್ಲಿ ಹೇಮ ಸೀಮಾ ಜೊತೆ ಮಾತಾಡ್ತಿದ್ದಾರೆ. ಅವರ ಹಳೆ ವಿಷಯಗಳನ್ನೆಲ್ಲರನ್ನೂ ಕೂಡ ಮಾತಾಡ್ತಿರ್ತಾರೆ. ನೀನ್ ಯಾಕೆ ನಿನ್ನ ತಂಗಿಯ ಬದುಕನ್ನ ಅಲ್ಲಿ ಇರ್ತಕ್ಕಂಥ ದತ್ತನನ್ನ ಪಡ್ಕೋಬಾರ್ದು, ನೀನು ದತ್ತನನ್ನ ಪಡ್ಕೊ, ನಿನ್ನ ತಂಗಿಯನ್ನ ದಾರಿಯಿಂದ ಸರಿಸಿ ನೀನು ದತ್ತನ ಬದುಕಿಗೆ ಬಾ ಅಂತ ಹೇಳ್ತಿರ್ತಾರೆ. ಈ ಒಂದು ವಿಷಯ ಕೇಳಿ ದೃಷ್ಟಿ ತುಂಬಾನೇ ಗಾಬರಿ ಆಗ್ತಾಳೆ, ತುಂಬಾ ಬೇಜಾರ್ ಮಾಡ್ಕೋತಾಳೆ. ಅದೇ ವಿಷಯವಾಗಿ ಮನೆಯಲ್ಲಿಯೂ ಕೂಡ ತುಂಬಾ ಬೇಜಾರ್ ಮಾಡ್ಕೊಂಡು ಕೂತಿರ್ಬೇಕಿದ್ರೆ ಚೆನ್ನಮ್ಮವರು ಯಾಕೆ ಏನು ಅಂತ ವಿಚಾರ ಮಾಡಿದಾಗ ಅದು ದೇವಸ್ಥಾನದಲ್ಲಿ ಅಕ್ಕ ಹೇಮಾ ಅಕ್ಕ ಅವ್ರ ಜೊತೆ ಮಾತಾಡ್ತಿದ್ರು. ಅವರು ನಿನ್ನ ತಂಗಿ ಜೀವನ ದತ್ತನ ಜೊತೆ ನಡೀತದೆ, ನಿನ್ನ ಪ್ರೀತಿ ಅದು, ನೀನ್ ನಿನ್ನ ಪ್ರೀತಿನ ಪಡ್ಕೊ, ನಿನ್ನ ತಂಗಿ ಕಟ್ಕೊಂಡೇನು ಅವಳನ್ನ ದತ್ತನ ಬದುಕಿಂದ ದೂರ ಮಾಡು, ನೀನ್ ನಿನ್ನ ಪ್ರೀತಿಯ ಜೊತೆ ಜೀವಿಸು ಅಂತ ಹೇಳಿ ಹೇಳ್ತಿದ್ರು. ಆದ್ರೆ ಅಕ್ಕ ಒಂದು ಕೂಡ ಮಾತಾಡ್ತಿರ್ಲಿಲ್ಲ. ಅವಳು ಹೇಳ್ಬೋದಿತ್ತಲ್ವ, ನಾನು ನನ್ನ ತಂಗಿ ಮತ್ತೆ ಅವಳ ಗಂಡನ ನಡುವೆ ಹೋಗೋದಿಲ್ಲ ಅಂತ. ಆದ್ರೆ ಅವಳು ಹೇಳದೆ ಮೌನವಾಗಿದ್ಲು. ನಿಜವಾಗ್ಲೂ ನನಗೆ ಬೇಜಾರಾಗ್ತದೆ, ಗಾಬರಿ ಆಗ್ತದೆ ಅಂತ ದೃಷ್ಟಿ ಹೇಳಿದಾಗ ಇದನ್ನೇ ನಾನು ಹೇಳಿದ್ದು, ಅಕ್ಕ ಸಾಮಾನ್ಯ ಅಲ್ಲ, ನಿಜವಾಗ್ಲೂ ಅವಳ ಮೈಂಡಲ್ಲಿ ಬೇರೆ ಏನೋ ಇದೆ ಅಂತ ಹೇಳಿ ರಾಜು ಹೇಳ್ತಾರೆ. ಸುಮ್ಮನೆ ರಾಜು ಮಾತೆಲ್ಲ ನಂಬೇಡ ದೃಷ್ಟಿ, ನಿಜವಾಗ್ಲೂ ಆಲ್ರೆಡಿ ಹೇಳಿದಾಳಲ್ವಾ ಸೀಮಾ ನಿಮ್ಮ ಬದುಕಿಗೆ ಅಡ್ಡಿ ಬರುವುದಿಲ್ಲ ಅಂತ, ನೀನು ನಿಮ್ಮ ಅಕ್ಕನ ಮಾತನ್ನ ನಂಬು. ಅವಳು ಅಲ್ಲಿ ಹೇಳ್ಬೋದಿತ್ತು, ಆದರೆ ಹೇಳಿಲ್ಲ ಅಂದರೆ ಎಲ್ಲರೂ ಕೂಡ ಪ್ರತಿ ಬಾರಿ ಅದನ್ನೇ ಕೇಳಿದಾಗ ಎಷ್ಟು ಬಾರಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಅವಳು ಸೈಲೆಂಟ್ ಆಗಿರ್ಬೋದು. ಅದಕ್ಕೆ ತಪ್ಪು ತಿಳ್ಕೊಬೇಡಮ್ಮ ನಿಮ್ಮ ಅಕ್ಕನ, ಖಂಡಿತ ನಿಮ್ಮ ಅಕ್ಕ ತುಂಬ ಒಳ್ಳೆಯವಳು, ಖಂಡಿತ ನಿನ್ನ ಬದುಕಿಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ ಅಂತ ಧೈರ್ಯವನ್ನ ಹೇಳ್ತಾರೆ. ತದನಂತರ ಅತ್ತ ಕಡೆ ದತ್ತಬಾಯಿ ಇವತ್ತು ಫ್ಯಾಮಿಲಿ ಫೋಟೋ ತಗೋಬೇಕು ಅಂತ ಹೇಳಿ ಫೋಟೋಗ್ರಾಫರ್ನ ಕರೆಸಿದ್ದಾರೆ. ಎಲ್ಲರೂ ಕೂಡ ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ. ಈ ಕಡೆ ಹೆಂಡತಿ ದೃಷ್ಟಿಯನ್ನ ನೋಡಿದ ದತ್ತು ಕಳೆದೋಗ್ತಿದ್ದಾರೆ, ಆ ಕಡೆ ಹೆಂಡತಿಯನ್ನ ನೋಡ್ತಿದ್ದಾರೆ, ಈ ಕಡೆ ಶರು ರೆಡಿಯಾಗಿ ಬಂದು ತನ್ನ ತಮ್ಮನ ಬಳಿ ಕುತ್ಕೋತಾರೆ. ಇಲ್ಲಿ ಅಮ್ಮ ತ ಮತ್ತೆ ದತ್ತಬಾಯಿ ಕೂತಿರ್ತಾರೆ, ಅಲ್ಲಿಗೆ ಶರು ಬಂದು ಕುತ್ಕೋತಾರೆ. ಉಳಿದವ್ರು ಎಲ್ಲರೂ ಕೂಡ ನಿಂತ್ಕೊಂಡಿರ್ತಾರೆ, ದೃಷ್ಟಿ ಕೂಡ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಅಕ್ಕ ಶರು ಬರ್ತಿದ್ದಾಗೇನೆ ಅಕ್ಕ ನಾನು ನನ್ನ ಹೆಂಡತಿ ಜೊತೆ ಅಮ್ಮನ ಜೊತೆ ಒಟ್ಟಿಗೆ ಫೋಟೋ ತೆಗೆಸ್ಕೋಬೇಕು ಅಂತ ಅನ್ಕೊಂಡಿದ್ದೆ ಅಂತಿದ್ದಾಗೆ ಸರಿ ಆಯಿತು ದತ್ತು ನಾನು ಹೋಗ್ತೀನಿ ಅಂತ ಹೇಳಿ ದೃಷ್ಟಿನ ತಂದು ಕೂರಿಸ್ತಾರೆ. ಈ ಕಡೆ ಶರು ಗಂಡ ಅವರಂತೂ ನೋಡಿದ್ಯಾ ಯಾರು ಮೊದಲು ಪ್ರಯಾರಿಟಿ ಅನ್ನೋದನ್ನ ದತ್ತಾಬಾಯಿ ತೋರಿಸ್ಕೊಟ್ಟ, ನೋಡಿದ್ಯಾ ಉರ್ದೋಗ್ತಿರ್ಬೇಕಲ್ವಾ ನಿನ್ಗೆ ಅಂತ ಹೇಳಿ ರೇಗಿಸ್ತಿದ್ದಾರೆ ಶರುಣ. ತದನಂತರ ಇಲ್ಲಿ ಫೋಟೋ ತೆಗೆಸ್ಕೋತಾರೆ, ಜೊತೆಗೆ ಹೆಂಡತಿ ಜೊತೆ ಕೂಡ ಸಪ್ರೇಟ್ ಆಗಿ ಫೋಟೋ ತೆಗೆಸ್ಕೋತಾರೆ. ಇಲ್ಲಿ ಸಪ್ರೇಟ್ ಫೋಟೋನ ಅಂತ ಹೇಳಿ ದತ್ತ ನಾಟಕ ಮಾಡ್ತಾರೆ. ಇಲ್ಲಿ ಬಜರಂಗಿ ತೆಗೆಸ್ಕೋ ದತ್ತು ಅಂತ ಹೇಳಿದಾಗ ಇಲ್ಲಿ ದತ್ತನ್ಗೂ ಅದೇ ಆಸೆ ಇರುತ್ತೆ, ಬಟ್ ತೋರಿಸ್ಕೋಬೇಕಲ್ಲ ಅಂತ ಡ್ರಾಮಾ ಮಾಡ್ತಾರೆ. ನಂತರ ಹೆಂಡತಿ ಜೊತೆ ಸಪ್ರೇಟಾಗಿ ಫೋಟೋ ತೆಗೆಸ್ಕೊತಿರ್ತಾರೆ. ಆಗ ಶರು, ನಿನಗೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಬೇಕಾ, ಕಲರ್ ಫೋಟೋ ಬೇಕಾ ಅಂತ ಕೇಳಿದಾಗ ಯಾವುದಾದ್ರೂ ಪರವಾಗಿಲ್ಲ, ಯಾವುದಾದ್ರೇನು ಅಂತ ದೃಷ್ಟಿ ಹೇಳ್ತಾರೆ. ನಿನ್ನನ್ನೆಲ್ಲ ಕೇಳಿದ್ದು ದೃಷ್ಟಿ, ದತ್ತುನ ಅಂದಾಗ ನನ್ನ ಹೆಂಡತಿಗೆ ಏನು ಇಷ್ಟನೋ ಅದೇ ನನಗೂ ಇಷ್ಟ ಅಂತ ಹೇಳ್ತಾರೆ. ನಿಜವಾಗ್ಲೂ ನೀನು ಇಷ್ಟು ಬದಲಾಗಿರೋದು ತುಂಬ ಖುಷಿ ತರಿಸ್ತದೆ ಅಂತ ಅಬ್ಬಕ್ಕ ಕೂಡ ಹೇಳ್ತಾರೆ. ನಂತರ ಈ ಕಡೆ ದೃಷ್ಟಿ ಗಾಬರಿ ಆಗ್ಬಿಡತ್ತೆ, ತನ್ನ ಕಪ್ಪು ಬಣ್ಣದ ವಿಷಯ ಏನಾದರೂ ಶರು ಅವ್ರಿಗೆ ಗೊತ್ತಾಗೋಯ್ತಾ ಅಂತ. ಹೀಗೆ ಗೊತ್ತಾಗೋಕ್ ಸಾಧ್ಯ, ಖಂಡಿತ ಗೊತ್ತಾಗಿರ್ಲಿಕ್ಕಿಲ್ಲ ಅಂತಾನೆ ಅನ್ಕೋತಾಳೆ. ತದನಂತರ ಇಲ್ಲಿ ದತ್ತಾಬಾಯಿಗೆ ದೃಷ್ಟಿಗೆ ಮೇಕಪ್ ಮಾಡಿ ಕರ್ಕೊಂಡು ಬರ್ತೀನಿ, ತುಂಬ ಮುದ್ದಾಗಿ ಕಾಣಿಸ್ತಾಳೆ ಅಂದಾಗ ನನಗೇನು ಮೇಕಪ್ ಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಶರು ದತ್ತ ದೃಷ್ಟಿ ನಿಮ್ಮಿಬ್ಬರನ್ನ ದೂರ ಮಾಡೋದೇ ನನ್ನ ನಿಶ್ಚಯ ಅಂತ ಅನ್ಕೊಂಡಿದ್ದಾರೆ. ಆ ಕಡೆ ದತ್ತ ದೃಷ್ಟಿ ಇಬ್ರು ಕೂಡ ಕ್ಲೋಸ್ ಆಗಿ ಅವರ ಪ್ರೀತಿಯನ್ನ ಹೇಳ್ಕೊತಿರ್ತಾರೆ. ಈ ಕಡೆ ನಿಜವಾಗ್ಲೂ ನನ್ನ ಬದುಕು ಇಷ್ಟು ಸುಂದರವಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ನೀನು ನನ್ನ ಜೊತೆ ಇರೋ ತನಕ ನಾನು ತುಂಬ ಚಂದ ಇರ್ತೀನಿ ಅಂತ ದತ್ತಾಬಾಯಿ ಹೇಳ್ತಿದ್ರೆ, ಈ ಕಡೆ ಕಿಶೋರ್ ಅವರು ಶರು ಹತ್ರ ನೋಡಿದ್ಯಾ, ನೀನು ಅನ್ಕೊಂಡಾಗೆ ಏನೂ ಕೂಡ ಆಗ್ತಿಲ್ಲ, ಯಾವುದೇ ಪ್ಲಾನ್ ಕೂಡ ವರ್ಕೌಟ್ ಆಗೋದಿಲ್ಲ, ಇನ್ನಾದರೂ ಬಿಟ್ಬಿಡು ದತ್ತ ಮತ್ತೆ ದೃಷ್ಟಿಯನ್ನ ದೂರ ಮಾಡೋದನ್ನ ಅಂತ ಹೇಳ್ತಾರೆ. ನೀವು ಯಾಕೆ ಆ ರೀತಿ ಅನ್ಕೋತೀರಾ, ನಾನಿರೋ ತನಕ ಯಾವುದೇ ಕಾರಣಕ್ಕೂ ದತ್ತ ದೃಷ್ಟಿ ಒಂದ್ ಮಾಡೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳ್ತಾರೆ. ಆ ಕಡೆ ಕರೀಂ ಕೂಡ ದತ್ತಾಬಾಯಿ ಬಜರಂಗಿಯನ್ನ ಒಂದು ಜಾಗಕ್ಕೆ ಕರೆದಿದ್ದಾರೆ. ಯಾಕೆ ಏನು ಅಂದಾಗ ತುಂಬ ಚೆನ್ನಾಗಿ ನೋಡ್ಕೋ ದತ್ತಾಬಾಯಿ ಈ ಜಾಗನ, ಯಾಕಂದ್ರೆ ನಿನ್ನ ಬದುಕಿನ ಒಂದು ದೊಡ್ಡ ಸತ್ಯ ಇಲ್ಲಿ ರಿವೀಲ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ದತ್ತಾಬಾಯಿಗೆ ಶಾಕ್ ಆಗ್ತದೆ. ಹಾಗಿದ್ರೆ ಕೊನೆಗೂ ಇಲ್ಲಿ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ದತ್ತನ ಮುಂದೆ ತೆರೆದಿಡೋಕೆ ಶರು ಒಂದು ದೊಡ್ಡ ಸ್ಕೆಚ್ ಅನ್ನೇ ಮಾಡಿದ್ದಾರೆ.